ಇದ್ದೀರಾ. ಎಲ್ಲ ದನಕರುಗಳು ಸಹ ಈಗ ಮೇಯ್ತಾ ಇದ್ದಾವೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ಮಹೇಶಪ್ಪ.
ಇವು ದನಕರುಗಳೆಲ್ಲ ಮೇಯ್ಸೋದು ನೀವೇನಾ?
ಹಾಂ,
ಹಾಂ, ಇದ್ರ ಹೆಸರೇನು ಹೇಳಿ ಸರ್? ಇದು
NTC ಸರ್ಕಾರ.
NTC ಸರ್ಕಾರ ಅಂತನಾ? ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು NTC ಸರ್ಕಾರ ಅಂತೇಳಿ PP ಹೊತ್ತು ಹಬ್ಬ ಮಾಡ್ತಾ ಇರುತ್ತೆ. ನೀವೆಲ್ಲರೂ ಸಹ ದೃಶ್ಯದಲ್ಲಿ ನೋಡಿದ್ದೀರಾ. ತಮಿಳುನಾಡಿನಲ್ಲಿ VTN ಸರ್ಕಾರ ಅಂತಲೇ ಫೇಮಸ್ ಆಗಿತ್ತು. ಅಲ್ಲಿಂದ ನಮ್ಮ NTC ಸಾವ್ಕಾರ ಅವ್ರು ತಗೊಂಡು ಬಂದಿದ್ದಾರೆ. ಇಲ್ಲಿ NTC ಸರ್ಕಾರ ಅಂತಲೇ ಈ ವರ್ಷ ಎಲ್ಲ ಹಬ್ಬ ಮಾಡಿ ಭಾರಿ ಫೇಮಸ್ ಆಗಿದೆ. PP ಹೊತ್ತು ಹಬ್ಬ ಮಾಡುವಾಗ ಇದನ್ನು ನೋಡೋದೇ ಒಂದು ಚಂದ ಅಂತ ಹೇಳ್ಬೋದು. ಅಷ್ಟೇ ಅಗ್ರೆಸಿವ್ನೆಸ್ ಇದೆ, ಹಾಗೆ ನೋಡಲಿಕ್ಕೂ ಸಹ ಅಷ್ಟೇ ಚಂದವಾಗಿದೆ ಅಂತ ಹೇಳ್ಬೋದು. ಇದು ಯಾವ ಜಾತಿ ಅಂತ ಗೊತ್ತಾಗುತ್ತೆ ನಿಮಗೆ?
ಇಲ್ರಿ, ಅದು ಗೊತ್ತಿಲ್ಲ.
ಇದು ತಮಿಳ್ನಾಡಿಂದ ಆ ಟೈಪಲ್ಲಿ ಜಾತಿನ ಹೊಂದಿತ್ತಲ್ಲ. ಮೇವು ಗಿವೆಲ್ಲ ಏನು ಕೊಡ್ತೀರಿ ಇದಕ್ಕೆ?
ಅದೇ ಬತ್ತಲು ಫುಡ್ಡು.
ಭತ್ತದಲ್ಲೂ ಫುಡ್ಡು ಅವನ್ನೆಲ್ಲ ಕೊಡ್ತಾ ಇರ್ತೀರ, ಹುಳ್ಳಿ ಒಟ್ಟು ಕೊಡ್ತಾ ಇರ್ತೀರ.
ಹಾಂ, ಉಳ್ಳಿ ಒಟ್ಟು. ಹ್ಞೂ.
ಹಾಂ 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 ಸರ್, ಇದ್ರ ಈ ಹೋರಿ ಹೆಸರು ಏನು ಹೇಳಿ?
ಸರ್ಕಾರ ಇದು. ಹಾಂ.
NTC ವಾರಸ್ತಾರಂತನಾ?
ಹಾಂ, ಒರೆಸ್ತಾರೆ.
ಹಾಂ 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 ಇದು ಈ ವರ್ಷ ಹಬ್ಬದಿಂದ ತಂದಿದ್ದಾರಲ್ಲ?
ಹಾಂ.
ಹಾಂ ಹಾಂ
NTC ಒರೆಸ್ತಾರೆ.
NTC ವಾರಸ್ತಾರ. ಇವಾಗ ಮಧ್ಯದಲ್ಲಿ ನೀವು ನೋಡ್ತಕ್ಕಂತಹ ಹೋರಿ ಹೆಸರು ಬಂದ್ಬಿಟ್ಟು ಸ್ನೇಹಿತರೆ NTC ವಾರಸ್ತಾರ. Very action. ನಾನು ಕಳೆದ ವಿಡಿಯೋದಲ್ಲಿ ಸಹ ಇದನ್ನು ತೋರಿಸಿದ್ದೆ. ಇದು ಒಂದು ಹೋರಿಯ ಬಗ್ಗೆ. ಇದು ಒಂದು ರೀತಿಯಲ್ಲಿ ಕಿಲ್ಲರಿ ಜಾತಿಗೆ ಸೇರಿದಂಥ ಹೋರಿ. ಹತ್ತಿರದಲ್ಲಿ ನೀವು ಸ್ಥಳೀಯದಲ್ಲಿ ನಿಂತ್ಕೊಂಡು ನೋಡಿದರೂ ಸಹ ಗೊತ್ತಾಗುತ್ತೆ, ಅತ್ಯಂತ ಎತ್ತರವಾದ ಮೈಕಟ್ಟನ್ನು ಹೊಂದಿದೆ. ಹಾಗೆ ಒಂದು ದೊಡ್ಡದನ ಅಂತ ಹೇಳ್ಬೋದು. ಇದು ಸಹ ನಮ್ಮ ಸಾಹುಕಾರರು PP ಕಟ್ಟಿ ಇದನ್ನು ಸಹ ಹಬ್ಬ ಮಾಡ್ತಾ ಇರ್ತಾರೆ. ಇದರ ಒಂದು ಹಬ್ಬವನ್ನು ನೋಡಲಿಕ್ಕೆ ಇದಕ್ಕೂ ಸಹ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ನೋಡಿದ್ರೆ ಎಲ್ಲ ಮ್ಯಾಟ್ ವ್ಯವಸ್ಥೆ, ಒಂದು ಕೊಟ್ಟಿಗೆ ವ್ಯವಸ್ಥೆ ಇರ್ಬೋದು, ಎಷ್ಟಂತ ಒಂದು ಸ್ವಚ್ಛತೆಯಿಂದ ಕಟ್ಕೊಂಡಿದ್ದಾರೆ. ಹಾಗೆ ಈ ಹೋರಿ ಬಂದ್ಬಿಟ್ಟು NTC ಸಾವ್ಕಾರ್.
ಸಾವ್ಕಾರ.
ಸರ್, ಈ ಹೋರಿ ಇದ್ದು ಎಷ್ಟು ವರ್ಷ ಆಯಿತು?
ಇದು 3 ವರ್ಷ.
3 ವರ್ಷ ಆಯಿತಾ? ಇಲ್ಲಿ ನೋಡ್ತಾ ಇರೋದು NTC ಸಾವ್ಕಾರ್.
ಮೂರನೇ ವರ್ಷ ಆಗ್ತದೆ.
ಮೂರನೇ ವರ್ಷನಾ? ಇದು ಸಹ PP ಹೋರಿ.
ಆಯ್ತು. ಹ್ಞೂ, ಅದು ಅವು ನಾವು ಹಿಡಿಬೋದು. ಇದು ಒಬ್ಬನೇ.
ಈ ಹೋರಿ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಅಗ್ರೆಸಿವ್ನೆಸ್ ಇರುತ್ತೆ. ಇವಾಗ ಮೇಯಿಸಿದವರು ಸಹ ಇದನ್ನು ಮುಟ್ಟೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಸ್ಥಳೀಯವಾಗಿ ನಾವು ವಿಚಾರಿಸಿದಾಗ NTC ಸರ್ಕಾರ ಬಗ್ಗೆ.
ಸಾವ್ಕಾರ ಸಾವ್ಕಾರಲ್ಲ ಬೇರೆ ಕೆಲಸ. ಅವನು ಕಾರು ಕರ್ಕೊಂಡು ಬಂದಾನ. ಹ್ಞೂ. ಆಯ್ತು. ಇದು ನಾವು
ಬೆಳಗ್ಗೆಯಿಂದ ದಿನಚರಿ ಹೆಂಗಿರುತ್ತೆ, ಇವನ್ಗಳನ್ನ ಹೆಂಗೆ ಮೇಂಟೈನ್ ಮಾಡ್ತೀರಾ? ಬೆಳಗ್ಗೆ ಎದ್ಗುಟ್ಲೆ ಹೆಂಗೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ದಿನಗಳು? ಇವಾಗ ಬೆಳಗ್ಗೆ ಎದ್ಗುಟ್ಲೆ ಇವುಗಳ ಕೆಲಸ ಹೆಂಗೆ ಸ್ಟಾರ್ಟ್ ಮಾಡ್ತೀರಾ? ಬೆಳಗ್ಗೆ ಎದ್ಗುಟ್ಲೆ ಏನು ಮಾಡ್ತೀರಾ?
ಬೆಳಗ್ಗೆ ಎದ್ದು ಬಂದು ಫಸ್ಟ್ ಫುಡ್ ಇಡ್ತವೆ.
ಹ್ಞೂ, ಫುಡ್ ಇಡ್ತೀರಿ.
ಹಾಂ, ಫುಡ್ಡು ಮೆಂತ್ಯಕಾಳು, ಇದನ್ನು ರಾಗಿ ಎಲ್ಲ ಮಿಕ್ಸ್ ಮಾಡಿ ಅಕ್ಕಿ, ಕಡಲೆಕಾಳು ಎಲ್ಲ ಹಾಕ್ಸ್ಕೊಂಬಂದು ಒಂದು ಡ್ರಮ್ಗೆ ತುಂಬಿಟ್ಟಿರ್ತವೆ.
ಫುಡ್ ಏನೇನು ಕೊಡ್ತೀರಿ? ಹಾಂ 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 ಹ್ಞೂ
ಅದು ಸಾಯಂಕಾಲ ನೆನೆ ಇಟ್ಟಿರ್ತಾವಲ್ಲ, ಅದನ್ನು ಬೆಳಗ್ಗೆ ತಂದಿಡ್ತವೆ.
ಹಾಂ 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 ಹ್ಞೂ
ಬೆಳಗ್ಗೆ ಇಟ್ಟು ವಾಕಿಂಗ್ ಹೋಗಿ ಹಿಡ್ಕೊಂಬಂದು ಸಗಣಿ ಕಸ ಆದಮೇಲೆ ಮೈ ತೊಳೆದು ಒಳಗೆ.
ಹ್ಞೂ ಹ್ಞೂ ಒಳ ಕಟ್ಟಿದ್ರಿ.
ಹಾಂ,
ಆಮೇಲೆ ವಾಕಿಂಗ್ ಎಷ್ಟು ಗಂಟೆ ಮಾಡಿಸ್ತೀರಿ ಸರ್?
ಬೆಳಗ್ಗೆ.
ಬೆಳಗಿನ ಜಾವ ಎದ್ಬಿಟ್ಲೆ ವಾಕಿಂಗು ಮಾಡಿಸ್ತೀರಾ?
ಹಾಂ
ಸ್ನಾನ ಪ್ರತಿದಿನ ಸ್ನಾನ ಮಾಡಿಸ್ತಾ ಇರ್ತೀರಾ?
ಹಾಂ,
ಹಾಂ ಹಾಂ. ಇವಾಗ ಬೆಳಗಿನ ದಿನಚರಿ ಹೀಗಿರುತ್ತೆ. ಆಮೇಲೆ ಬಂದ್ಬಿಟ್ಟು ಹುಲ್ಲುಗಳನ್ನ ಯಾವ್ದು ರೀತಿ ಕೊಡ್ತೀರಿ? ಹಸಿ ಹುಲ್ಲು, ಒಣ ಹುಲ್ಲು ಎರಡೂ ಕೊಡ್ತೀರಾ ಹೇಗೆ?
ಇಲ್ಲ, ಒಣ ಹುಲ್ಲು.
ಒಣ ಹುಲ್ಲಲ್ಲೇ ಮೇಂಟೈನ್ ಮಾಡ್ತಾ ಇರ್ತೀರಾ?
ಹಾಂ, ಫಸ್ಟಿಗೆ ಇದನ್ನ ಹಾಕ್ತೇವೆ, ಹುಳ್ಳಿ ಹೊಟ್ಟು.
ಏನು ಹೇಳ್ರಿ? ಹುಳ್ಳಿ ಹೊಟ್ಟು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹುಳ್ಳಿ ಹೊಟ್ಟು ಕೊಡ್ತೀರಾ?
ಹಾಂ, ಹುಳ್ಳಿ ಹೊಟ್ಟು ಹಾಕಿ ಆಮೇಲೆ ನೀರು ಕುಡಿಸಿ, ಮಧ್ಯಾಹ್ನ ನೀರು ಕುಡಿಸ್ತಾವಲ್ಲ 11 ಗಂಟೆಗೆ ನೀರು ಕುಡಿಸಿ ಮೇಲೆ ಮತ್ತೆ ಒಣ ಹೋಗ್ತವೆ.
ಹಾಂ. ಹ್ಞೂ, ನೀರು ಕುಡಿಸ್ತೀರಾ? ಹಾಂ ಹಾಂ. ಮತ್ತೆ ಒಣ ಹುಲ್ಲು ಸ್ಟಾರ್ಟ್ ಮಾಡ್ತೀರಾ?
ಹಾಂ, ಮತ್ತು ಸಾಯಂಕಾಲ ಫುಡ್ ಇಡ್ತವೆ.
ಹಾಂ.
ಸಾಯಂಕಾಲ ಫುಡ್ ಇಟ್ಟು ಆಮೇಲೆ ಮತ್ತೆ ಸಾಯಂಕಾಲ ಮನೆ ಹೋಗ್ತಾವಲ್ಲ, ಅವಾಗ ಹುಲ್ಲು ಹಾಕಿ ಮನೆಗೆ ಹೋಗ್ತವೆ.
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಹ್ಞೂ,
ಇವಾಗಿನ ಸಾಹುಕಾರರು, NTC ಸಾಹುಕಾರ ಅಭಿಮಾನಿಗಳೆಲ್ಲ ಬರ್ತಾ ಇರ್ತಾರಾ ನೋಡಲಿಕ್ಕೆ?
ಹಾಂ, ಬರ್ತಾರೆ.
ದಿನ ಅಭಿಮಾನಿಗಳು ಸಹ ಬರ್ತಾ ಇರ್ತಾರೆ.
ಹಾಂ,
ಸ್ನೇಹಿತರೆ, ನಾವು ಬಂದಿರುವ ಸಂದರ್ಭದಲ್ಲಿ ಸಹ ಮಾಲೀಕರು ಇರಲಿಲ್ಲ. ಇಲ್ಲಿ ಸ್ಥಳೀಯವಾಗಿಯೂ ಸಹ ಹೋರಿ ದಿನವೂ ಸಹ ಯೋಗಕ್ಷೇಮವನ್ನು ನೀಡುವಂತಹ ಅವುಗಳನ್ನ ನೋಡ್ಕೊಳ್ಳೋರು ಸಹ ಇದ್ದರು, ಮೇಲ್ವಿಚಾರಕರು. ಅವರಿಂದ ಸಹ ಮಾಹಿತಿ ಪಡೆದಿದ್ದೀವಿ. ಹಾಗೆ ಇಲ್ಲಿ ಅನೇಕ ದನಕರುಗಳನ್ನು ಸಹ ನಾವು ನೋಡ್ಬೋದು. ಇದಾದ ನಂತರದಲ್ಲಿ ಇದು ಬಂದ್ಬಿಟ್ಟು ಬೀಜದ ಹೋರಿ ಅಂತೆ. ಇದು ಹಬ್ಬಕ್ಕೆ ಎಲ್ಲಿಯೂ ಹಾಕಿಲ್ಲಲ್ಲ,
ಇಲ್ಲಿ ಹಬ್ಬ ಮಾಡ್ತೇವೆ, ಅದು ಹಬ್ಬಕ್ಕೆ ಬಿಡಲ್ಲ.
ಹಬ್ಬನೂ ಸಹ ಮಾಡುತ್ತಂತೆ, ಆದರೆ ಹಬ್ಬಕ್ಕೆ ಎಲ್ಲಿಯೂ ಸಹ ಬಿಟ್ಟಿಲ್ಲ. ಬೀಜದ ಹೋರಿಯಾಗಿ ಇದನ್ನು ಸಹ ಇಟ್ಕೊಂಡಿದ್ದಾರೆ. ನೋಡ್ತಾ ಇದ್ದೀರಾ ಎಷ್ಟು ಅಗ್ರೆಸಿವ್ನೆಸ್ ಇದೆ ಅಂದರೆ.
ಏಯ್ ರಾಮ,
ಇದು ಸಹ ಯಾವುದೇ ಒಂದು ರೀತಿಯಲ್ಲೂ ಸಹ ಆಕ್ಷನ್ ಹೋರಿ ಅಂದ್ರೂ ಸಹ ತಪ್ಪಾಗ್ಲಿಕ್ಕಿಲ್ಲ.
ಏಯ್
ಇದ್ರ ಹೆಸರೇನಂದ್ರೆ ರಾಮು ಅಂತ ಹೆಸರಿಟ್ಕೊಂಡಿದ್ದಾರೆ.
ರಾಮ,
ಬೀಜಕ್ಕೆ ಅದು ಹೇಳ್ದಂಗೆ ಹೇಳಿ ಮಾಡಿಸಿದ ರೀತಿಯಲ್ಲಿ ಇದೆ ಅನ್ಬೋದು, ಅಷ್ಟೇ ಟೆರರ್ ಆಗಿದೆ. ಇದು ಸಹ ಹೊರಗಡೆ ಜನರ ಜೊತೆಗೆ ಯಾವುದೇ ರೀತಿಯಲ್ಲೂ ಸಹ ಹೋರಿ ಇದು ಮುರ್ಸ್ಕೊಳ್ಳಲ್ಲ ಅನ್ಸುತ್ತೆ. ಇದನ್ನು ದಿನಾಲೂ ಸಹ ಮೇಲ್ವಿಚಾರಕರು ಸಹ ನೋಡ್ಬೋದು, ಬಿಟ್ರೆ ಬೇರೆ ಹೊರಗಡೆ ಜನರು ಸಹ ಇದನ್ನು ನೋಡೋದು ಕಷ್ಟ ಇದೆ. ಎರಡು ಹಗ್ಗ ಹಾಕಿ ಕಟ್ಟಿದ್ದಾರೆ, ಆದರೂ ಸಹ ಎಷ್ಟು ಟೆರರ್ ಆಗಿದೆ ಅಂದರೆ. ಅನಂತರದಲ್ಲಿ ಕರುಗಳನ್ನು ಸಹ ನೀವು ನೋಡ್ಬೋದು.
ರಾಮ ರಾಮ ರಾಮ. ಏಯ್.
ಈಗಿನ ಕಾಲದಲ್ಲಿ ನಾವೆಲ್ಲ ನೋಡ್ತಾ ಇದೀವಿ ನೋಡ್ರಿ, ಒಂದು ಎರಡು ದನ ಕರುಗಳನ್ನು ಸಾಕೋದೇ ಕಷ್ಟ. ಸಾಹುಕಾರ ಮೇಲೆ ನೋಡಿ ಎಷ್ಟೆಲ್ಲ ದನಗಳನ್ನು ಸಾಕಿದ್ದಾರೆ. ಅವ್ರುಗಳಿಗೆ ಇದನ್ನೆಲ್ಲ ನೋಡಿದ್ರೆ ನಮಗೆ ಇಲ್ಲಿ ಏನು ಮಾತಾಡಲಿಕ್ಕೆ ಬೇರೆ ಭಾಷೆ ಬರ್ತಾ ಇಲ್ಲ.